ನಮಸ್ಕಾರಗಳನ್ನು ಹೇಳ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಬಹುಶಃ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದೆ, ಹನ್ನೆರಡು ತಾಸು ಸೂರ್ಯ ಇರ್ತಾನೆ, ಹನ್ನೆರಡು ತಾಸು ಚಂದ್ರ ಬರ್ತಾನೆ. ಆದ್ರೆ ನಮ್ಮ ವಿಶ್ವ ಕನ್ನಡ ಹಬ್ಬದ ಪ್ರತಿಯೊಬ್ರು ಕೂಡ ಇಪ್ಪತ್ನಾಲ್ಕು ತಾಸು ಒಂದೇ ಯಾವುದೇ ರೀತಿಯ ರೆಸ್ಟ್ ತಗೊಳ್ದ್ರ ಆ ಕ್ಷಣಕ್ಕೆ ನಾವು ಕರೆ ಮಾಡಿದ್ರೆ ಇನ್ನೊಂದು ಆಲೋಚನೆಯನ್ನ ಜಾರಿಗೆ ತರ್ತಿದ್ರು. ಆ ಒಂದು ಹೊಸ ಹೊಸತನವನ್ನ ಹೇಗ್ ತರೋದು, ಇಡೀ ಕಾರ್ಯಕ್ರಮ ಎಷ್ಟು ಹೊಚ್ಚ ಹೊಸದಾಗಿತ್ತು ಅಂತ ಹೇಳಿದ್ರೆ ಅಲ್ಲಿ ನಗು ಇತ್ತು, ನೃತ್ಯ ಇತ್ತು, ಸಂಸ್ಕೃತಿ ಇತ್ತು, ಮಾತುಗಾರಿಕೆ ಇತ್ತು, ಕವಿಗೋಷ್ಠಿ ನಡೆದಿತ್ತು, ಗುರುಗಳಾದಿಯಾಗಿ ಎಲ್ರು ಬಂದಿದ್ರು. ಅಷ್ಟೇ ಅಲ್ಲ, ಫ್ಯಾಷನ್ ಶೋ ಕೂಡ ಇತ್ತು. ಎಲ್ಲ ಒಂದು ಟಚ್ ಮಾಡಿದಂತಹ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬಂತು. ಮತ್ತೊಮ್ಮೆ ನಮ್ಮ ಇಡೀ ತಂಡಕ್ಕೆ ತಮ್ಮೆಲ್ಲರ ಒಂದು ಚಪ್ಪಾಳೆ ಬರಲಿ. ಮಾಧ್ಯಮ ಮಿತ್ರರಿಗೆ ನಾನು ನಮ್ಮ ವಿಶ್ವ ಕನ್ನಡ ಹಬ್ಬದ ತಂಡದ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಯಾಕೆಂದ್ರೆ ನೀವೆಲ್ಲರೂ ನಮಗೆ ಸಹಾಯ ಮಾಡದೆ ಹೋಗಿದ್ರೆ, ಪ್ರಚಾರ ಮಾಡದೆ ಹೋಗಿದ್ರೆ ನಮ್ಮ ವಿಶ್ವ ಕನ್ನಡ ಹಬ್ಬ ಜನರಿಗೆ ಮುಟ್ತಾ ಇರ್ಲಿಲ್ಲ. ಇವತ್ತು ಜನರಿಗೂ ಮುಟ್ಟಿದೆ, ಜನಸಾಮಾನ್ಯರು ಕೂಡ ನಮ್ಮ ವಿಶ್ವ ಕನ್ನಡ ಹಬ್ಬದ ಬಗ್ಗೆ ಮಾತಾಡ್ತಿದ್ದಾರೆ. ಆ, ಈ ಎಲ್ಲ ಕಾರ್ಯಕ್ರಮಗಳ ಜೊತೆಯಲ್ಲಿ ಸಾಧನೆಗೈದ ಸಾಧಕರನ್ನ ನಾವು ಹೆಕ್ಕಿ ತೆಗೆದು ಅವರನ್ನ ಗೌರವಿಸಿದ್ವಿ. ಎಲ್ಲಿ? ಸಿಂಗಾಪುರದಲ್ಲಿ. ಅದರ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ ನಾವು ಎಲ್ಲ ಹಂತದವರು ಒಂದೊಂದು ಕ್ಷೇತ್ರದಲ್ಲಿ ಎಂತಹ ಸಾಧಕರು ಅಂತ ಹೇಳಿದ್ರೆ, ಆರಂಕುಶ ವಿಟ್ಟಡಂ ನೆನವದ ನಮನ ಬನವಾಸಿ ದೇಶಂ ಅಂತ ಪಂಪ ಹೇಳ್ತಾರಲ್ಲ, ಹಾಗೆ ಆ ಕ್ಷೇತ್ರದಲ್ಲಿ ಸಾಧನೆಗೈದಿದ್ದಾರೆ. ಅವರ ಆ ಸಾಧನೆಯ ಒಂದು ಇಡೀ ಚುಕ್ಕಾಣಿಯನ್ನ ಹಿಡಿದವರು, ಅದರ ಆಯ್ಕೆ ಸಮಿತಿಯ ಚುಕ್ಕಾಣಿ ಹಿಡಿದವರು ದಿನೇಶ್.
ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ ಯಶಸ್ಸು ಪಡೆದ ಸಂದರ್ಭದಲ್ಲಿ ಯಶಸ್ಸಿಗೆ ಎಲ್ಲರೂ ಜವಾಬ್ದಾರ, ಏ ನಾನು ನಾನು ಇದ್ದೇನೆ ಅಂತ. ಆದರೆ ಆ ಕಾರ್ಯಕ್ರಮದಲ್ಲಿ ಏನಾದರೂ ಚುಕ್ಕ ಪುಟ್ಟ ಲೋಪದೋಷಗಳಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಮೈ ಎಣ್ಣೆ ನೆಚ್ಕೊಂಡ್ಬಿಟ್ಟಿರ್ತೀವಿ, ಅದು ನಂದಲ್ಲ, ಅದು ನಂದಲ್ಲ, ನಂದಲ್ಲ ಅಂತ. ನಾನು ಮಾಧ್ಯಮ ಮಿತ್ರರ ಮುಖಾಂತರ ನಮ್ಮ ನಾಡಿನ ಜನತೆಗೆ ಒಂದು ಮನವಿ ಏನು ಅಂದರೆ, ಯಾರಲ್ಲಿ ಹಣ ಇದೆ, ಯಾರು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಚಿಂತನೆಯಲ್ಲಿ ಹೊರಟಿರ್ತಾರೆ, ಆ ಹಣ ಇರ್ತಕ್ಕಂಥವರು ನಾಚಿಕೆಯನ್ನು ಬಿಟ್ಟು ಕೈ ತುಂಬ ಹಣವನ್ನು ಕೊಡಬೇಕು. ಯಾರಿಗೆ ಸಮಯ ಇದೆ ಅವರು ತಮ್ಮ ಸಮಯವನ್ನು ಆ ಕಾರ್ಯಕ್ರಮವನ್ನು ಮಾಡ್ತಿರ್ತಕ್ಕಂಥವ್ರ ಜೊತೆಯಲ್ಲಿ ಕೊಡಿ. ಯಾರಿಗೆ ಹಣವೂ ಇಲ್ಲ ಸಮಯವೂ ಇಲ್ಲ ಅನ್ನುವಂಥ ಅಂತಹ ಪಂಗಡ ಏನಿದೆ ಅವರು ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಸಂತೋಷಪಡಿಸಿ ಮಾಡಿರ್ತಕ್ಕಂಥವರಿಗೆ ಒಂದು ಅಪ್ರಿಸಿಯೇಷನ್ ಹೇಳಿದರೆ ಅವರು ಮಾಡ್ತಕ್ಕಂಥವ್ರು ಇನ್ನೊಂದಿಷ್ಟು ಅತ್ಯಮೂಲ್ಯವಾಗಿರ್ತಕ್ಕಂತಹ ಸಮಾಜಮುಖಿಯಾದ ಕೆಲಸಗಳನ್ನು ಮಾಡ್ತಕ್ಕಂಥ ಚಿಂತನೆಯನ್ನು ಇರುತ್ತೆ. ಈ ದೃಷ್ಟಿಕೋನದಲ್ಲಿ ಈಗ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ನಡೆವರ್ ಎಡ ಹೋದ ಬರುಬರ್ ಎಡ ಹೋದರೆ ಅಂದರೆ ಒಂದಿಷ್ಟು ನಮ್ಮಲ್ಲಿಯೂ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ನ್ಯೂನತೆಗಳಿದ್ದೇ ಇರುತ್ತೆ. ಆ ನ್ಯೂನತೆಯನ್ನು ಪಕ್ಕಕ್ಕಿಟ್ಟು ಆಗಿರುವಂತಹ ಅದರ ಬದಲಾವಣೆಗಳನ್ನು ನಾವೇನು ಮಾಡಿಕೊಳ್ಬಹುದು ಅನ್ನುವಂಥ ಚಿಂತನೆಯನ್ನು ಸಹ ನಾವು ಮಾಡಿದ್ದೀವಿ. ಜೊತೆಗೆ ಉತ್ತಮವಾಗಿರ್ತಕ್ಕಂತಹ ಆಯೋಜನೆ, ಅದರ ಬಗ್ಗೆ ಪ್ರಶ್ನೆಯೇ ಇಲ್ಲ. ಅಲ್ಲಿ ಆಗಿರ್ತಕ್ಕಂತಹ ಅಲ್ಲಿಯ ಸಂಗಡಿಗರ ಜೊತೆಯಲ್ಲಿ ನಾವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥದ್ದು, ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು, ಅವರು ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಮತ್ತು ನಾವು ಏನು ಸಮಾಜದ ಸಾಧಕರನ್ನ ಏನು ಗುರುತಿಸ್ತಕ್ಕಂಥ ನಮ್ಮಲ್ಲಿ ಒಂದು ಚಿಂತನೆ ಇದೆ. ಯಾವ ವ್ಯಕ್ತಿಯನ್ನು ನಾವು ಗೌರವಿಸಬೇಕು ಅಂತಂತೀವಿ, ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಬೇಕು. ಅವರ ಜೀವಿತಾವಧಿಯಲ್ಲಿ ಅವರನ್ನು ಗೌರವಿಸಿದರೆ ಅವರ ಆಯಸ್ಸು ಇನ್ನಷ್ಟು ವೃದ್ಧಿ ಆಗ್ತದೆ. ಅವರು ಕಾಲಾದ ನಂತರದಲ್ಲಿ ನಮ್ಮ ಭಾರತ ದೇಶಕ್ಕೆ ತುಂಬಲಾರದ ನಷ್ಟ ಅಂತ ಯಾವುದೋ ಒಂದು ಹಳೆ ಹಾರವನ್ನು ತಗೊಂಡೋಗಿ ಹಾಕೋ ಬದಲು ಅವರು ಜೀವಂತ ಇದ್ದಲ್ಲಿಯೇ, ಜೀವವಿದ್ದಲ್ಲಿಯೇ ಅವರನ್ನು ಗೌರವಿಸ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ, ಹಾ ಅವರಿಗೆ ಪ್ರಜ್ಞೆ ಇದ್ದಾಗಲೇ ಅವರನ್ನು ಗೌರವಿಸ್ತಕ್ಕಂಥದ್ದು, ಸಮಾಜವು ನನ್ನನ್ನು ಒಂದಿಷ್ಟು ನನ್ನ ಕೆಲಸಗಳನ್ನು ಗುರುತಿಸಿದೆ ಅನ್ನುವಂತಹ ಮಾನಸಿಕ ತೃಪ್ತಿಯೂ ಅವರಲ್ಲಿರ್ತದೆ. ಅಂತಹ ವ್ಯಕ್ತಿಗಳನ್ನು ನಾವು ಗೌರವಿಸಿದ್ದೇವೆ ಅನ್ನುವಂತಹ ತೃಪ್ತಿ ಕೂಡ ನಮ್ಮಲ್ಲಿರ್ತದೆ. ಅದು ಸಮಾಜದ ಒಬ್ಬ ವ್ಯಕ್ತಿಯ ಜವಾಬ್ದಾರಿ ಅಂತಕ್ಕಂಥದ್ದನ್ನು ನಮ್ಮ ಸಂಸ್ಥೆ ಚಿಂತನೆಯನ್ನು ಮಾಡಿ ಎಲ್ಲರನ್ನೂ, ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಸಾಧನೆಯನ್ನು ಮಾಡಿದರಿರ್ತಾರೆ. ಎಲ್ಲರನ್ನೂ ಆಯ್ಕೆ ಮಾಡ್ಲಿಕ್ಕೆ ಆಗದೆ ಇದ್ದರೂ ಅದರಲ್ಲಿ ಯಾವ ಹಲವಾರು ಮಾನದಂಡಗಳನ್ನ ನಾವು ಇಟ್ಕೊಂಡು ಯಾವ್ಯಾವ ವ್ಯಕ್ತಿಗಳನ್ನು ಆಯ್ಕೆ ಮಾಡಬಹುದು ಈ ಸಂದರ್ಭದಲ್ಲಿ. ಇನ್ನು ಉಳಿದಿರತಕ್ಕಂಥವರಿಗೆ ಮುಂದಿನ ಈ ಕಾರ್ಯಕ್ರಮ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇನು ಇಲ್ಲಿಗೆ ಮುಗಿಲಿಲ್ಲ. ಮೂರು ನಾಲ್ಕು ದಶಕ ಶತಕವನ್ನು ಹೊಡಿತಕ್ಕಂಥ ಯೋಜನೆ ಶಿವಕುಮಾರ್ ಅವರಿದ್ದಾರೆ. ಶಿವಕುಮಾರ್ ಜೊತೆಗೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿದ್ದೇವೆ. ಇಂಥ ಸರ್ವಾಧ್ಯಕ್ಷರಿರ್ತಕ್ಕಂಥ ಸಂದರ್ಭದಲ್ಲಿ ಸಾರಥಿ ಸರಿಯಾಗಿದ್ರೆ ಕಾರ್ಯಕ್ರಮಗಳು ಎಲ್ಲಿ ರಥ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತಾನೆ. ಅದನ್ನೇ ಮಹಾಭಾರತದಲ್ಲಿ ಕೃಷ್ಣ ಹೇಳಿದ್ರು. ಕೃಷ್ಣ ಸಾರಥಿ ಕೆಲಸವನ್ನೇ ಮಾಡಿದ್ದು. ಹಾಗಾಗಿ ನಮ್ಮ ಸೋಮಶೇಖರ್ ಅವರು ಸಾರಥಿ ಕೆಲಸವನ್ನು ಮಾಡಿದ್ರು ಅಂದ್ರೆ ನಾವು ಹಿಂದ್ಗಡೆಯಿಂದ ಅವ್ರ ಜೊತೆ ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಜೊತೆಗೆ ಇರತಕ್ಕಂಥ ನ್ಯೂನತೆಗಳನ್ನು ನಾವು ಸರಿಪಡಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನಮ್ಮ ಆತ್ಮಾವಲೋಕನ ಸಭೆಗಳಲ್ಲಿ ನಾವು ಮಾಡ್ತೇವೆ, ಮಾಡಿದ್ದೇವೆ, ಮಾಡ್ತೇವೆ. ಆ ಪ್ರಶ್ನೆ ಯಾಕಂದ್ರೆ ಏನೇ ಸಮಸ್ಯೆಗಳಿದ್ರು ಮುಂದಿನ ಕಾರ್ಯಕ್ರಮಗಳಲ್ಲಿ ಒಂದೊಂದೇ ಮೆಟ್ಲು ಮೇಲೆ ಏರ್ತಾ ಬೇಕು, ಏರುವಂತ ನಮ್ಮ ಚಿಂತನೆ. ಈ ಚಿಂತನೆಯಲ್ಲಿ ಈ ಕಾರ್ಯಕ್ರಮ ನಮಗನ್ಕ ಮನಸ್ಸಿಗೆ ಸಂತೋಷವನ್ನ, ತೃಪ್ತಿಯನ್ನ ಕಾರ್ಯಕ್ರಮ ತಂದಿದೆ. ಈ ಕಾರ್ಯಕ್ರಮ ಇದೇ ರೀತಿಯನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನ ಸಂಘಟಕರ ಜೊತೆಯಲ್ಲಿ ನಾವು ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನನ್ನ ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಯಶಸ್ವಿ ಮಾಡೋದಕ್ಕೆ ಜೊತೆಯಾಗಿ ನಿಂತಂಥ ನನ್ನ ಸ್ನೇಹಿತೆಯರು, ಸ್ನೇಹಿತರು ಎಲ್ರಿಗೂ ನಾನು ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ <laughs> ಮಾತಾಡಬೇಕು, ಸೊ ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ. ಈವೆಂಟ್ಗೆ ಒಂದು ಈವೆಂಟ್ ಸಕ್ಸಸ್ಫುಲ್ ಆಗಬೇಕು ಅಂದರೆ ಪ್ಲ್ಯಾನಿಂಗ್ is ತುಂಬ ಇಂಪಾರ್ಟೆಂಟ್. ಅದಂತೂ ಖಂಡಿತ ನಾನು ನಂಬುವಂಥ ಮಾತು. ಯಾಕಂದರೆ ನಾನು ಟೆಲಿವಿಷನ್ ಪ್ರೊಡಕ್ಷನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಒಂದು ಪ್ಲ್ಯಾನಿಂಗು, ಅದು ಟೈಮಿಂಗು, ಅದು ಎಕ್ಸಿಕ್ಯೂಷನ್ನು, ಅದು ಮೂರನ್ನು ದಾಟಿ ನಾನು ಎಲ್ಲೂ ಯಾವುದೂ ಯಾವುದೇ ಪ್ರಾಜೆಕ್ಟು ಮಾಡಿಲ್ಲ, ಮಾಡೋದೂ ಇಲ್ಲ. ಸೊ ಅದೇ ಇದನ್ನು ಇಲ್ಲೂ ಅಪ್ಲೈ ಮಾಡಿದ್ದು. ಏನಂದರೆ ಇದು ಸುದೀರ್ಘವಾದಂಥ ಒಂದು ಕಾರ್ಯಕ್ರಮ.
ತುಂಬ ಚಾಲೆಂಜಿಂಗೇ ಇದು. ಯಾಕಂದರೆ ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ನೈಟ್ ನೈನ್ ಓ ಕ್ಲಾಕ್ ಅಂದರೆ it's twelve hours program. So it it was really challenging. ಇಂಥ ದೊಡ್ಡ ಕಾರ್ಯಕ್ರಮನ ಪ್ರಧಾನ ನಿರ್ದೇಶಕರಾಗಿ ನಿರ್ವಹಿಸೋದು ನನಗೆ ಒಂದು ತುಂಬ ದೊಡ್ಡ ಜವಾಬ್ದಾರಿನ ಶಿವಕುಮಾರ್ ಸರ್ ಅವರು ನನಗೆ ಕೊಟ್ಟಿದ್ರು. ನನ್ನ ನಂಬಿ ಕೊಟ್ರಲ್ಲ, ಅದನ್ನು ನಾನು ಉಳಿಸ್ಕೋಬೇಕು ಅನ್ನೋದೊಂದೇ ನನ್ನ ತಲೆಯಲ್ಲಿ ಇದ್ದಿದ್ದು. ಅದು ಹಾಗಾಗಿ ಅದ್ರ ಆ ಗುರಿ ಮುಂದೆ ಹೋಗ್ತಿರ್ಬೇಕಾದ್ರೆ ಪಕ್ ಮಧ್ಯ ಅದು ಯಾರಾದರೂ ಬಂದರೂ ನನಗೊಂಥರ ಕಿರಿಕಿರಿ ಆಗ್ತಾ ಇತ್ತು. ಸಾರಿ ಸರ್, ನಾನು ನಿಮ್ಮ ಜೊತೆಲೂ ಜಗಳ ಆಡಿದ್ದೀನಿ, ವೇದಿಕೆ ಹಿಂದೆನೂ ಜಗಳ ಆಡಿದ್ದೀನಿ, ಎಲ್ಲರ ಜೊತೆನಲ್ಲೂ. ಯಾಕೆಂದರೆ ನಮ್ಗೆ ಇದ್ದಿದ್ದು ಒಂದೇ ಒಂದು ಏನಂದರೆ, ನಾವು ಟೈಮ್ ಕೀಪ್ ಅಪ್ ಮಾಡಬೇಕು, ನಾವು ಹಾಕ್ಕೊಂಡಿರೋ ಟೈಮ್ ಟೇಬಲ್ ಪ್ರಕಾರನೇ ಹೋಗಬೇಕು. ಮಿನಿಟ್ ಟು ಮಿನಿಟ್ ಪ್ಲ್ಯಾನಿಂಗ್ ಮಾಡಿದ್ದು, days together, hours together, weeks together ನಾವು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ, ಅದನ್ನು ಚಾರ್ಟ್ ರೆಡಿ ಮಾಡಿ, ಒಂದು ಫ್ಲೋ ಹಾಕ್ಕೊಂಡು, ಅದನ್ನು ಅವಾಗ ಅವಾಗ ಹೋಗಿ ನಮ್ಮ ಆ್ಯಂಕರ್ ಜೊತೆ ನಾವು ಎಲ್ಲಿದ್ದೀವಿ, ಎಷ್ಟು ಮುಂದೆ ಇದ್ದೀವ, ಹಿಂದೆ ಇದ್ದೀವ, ಆನ್ ಡಾಟ್ ಇದ್ದೀವ ಅಂತ ಅದನ್ನು ಚೆಕ್ ಮಾಡ್ಕೊಂಡು, through out the day check ಮಾಡಿಕೊಂಡು ಒಂದು ಎಕ್ಸಿಕ್ಯೂಷನ್ ಮಾಡಿದಂಥ ಕಾರ್ಯಕ್ರಮ ಇದು. ನಮ್ಮ ಸೋಮಶೇಖರ್ ಸರ್ ಅವರು ಹಿಂದಿನ ದಿನನೂ ಎಲ್ಲ ಕೂತ್ಕೊಂಡು ನಮ್ಮ ಜೊತೆನೆಲ್ಲ ಡಿಸ್ಕಸ್ ಮಾಡಿ ಅವರ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿದ್ದಂಥ ಸಲಹೆಗಳನ್ನೆಲ್ಲ ಕೊಟ್ಟರು. ಅದನ್ನು ಎಲ್ಲ ನಾವು ಅಳವಡಿಸ್ಕೊಂಡ್ವಿ. ಅದಕ್ಕೂ ತುಂಬ thank you sir. ಆಮೇಲೆ ದಿನೇಶ್ ಜೋಶಿ ಸರ್ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಎಲ್ಲ ಫೈನಾನ್ಷಿಯಲ್ ಮ್ಯಾಟರ್ಸ್ ಆಗಿರ್ಬೋದು, ಎಲ್ಲ ಲೀಗಲ್ ಡಾಕ್ಯುಮೆಂಟೇಷನ್ ವರ್ಕ್ ಇರ್ಬೋದು, ಅದೆಲ್ಲದಕ್ಕೂ ಅವರು ನಮ್ಮ ಜೊತೆನಲ್ಲಿ ನಿಂತ್ಕೊಂಡ್ರು. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ. ರಮೇಶ್, yeah, he was an amazing person. ಅವರು ನಮ್ಮ ಜೊತೆನಲ್ಲಿ ಬಂದು ಅಲ್ಲೆಲ್ಲ ಕೊರಿಯೋಗ್ರಾಫ್ ಮಾಡಿ.
ಓ ಕನ್ನಡ ಗೋವಿನ ಮುದ್ದಿನ ಕರು, ನೀನಿದ್ದರೆ ನನಗೆ ಕಲ್ಪತರು ಅನ್ನುವ ಕುವೆಂಪುರ ಮಾತನ್ನ ಘೋಷವಾಕ್ಯವನ್ನಾಗಿ ಮಾಡಿಕೊಂಡು ಸಿಂಗಪುರಲಿನ ಕನ್ನಡಿಗರ ಕನ್ನಡ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆ ಕನ್ನಡ ಸಂಘದ ಸಹಯೋಗದೊಂದಿಗೆ ಶಿವಕುಮಾರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವೆಲ್ಲ ಬಹಳಷ್ಟು ಬಹಳಷ್ಟು ಶ್ರಮಿಸಿದ್ದೇವೆ. ಎಲ್ಲರೂ ಶ್ರಮಿಸಿದ್ರೂ ಸಹ ನನ್ನ ದೃಷ್ಟಿಯಲ್ಲಿ ಈ ಇಡೀ ಯಶಸ್ಸಿನ ಸಿಂಹಪಾಲು ನಮ್ಮ ನಾಗರನವಿಲೆ ಶಿವಕುಮಾರ್ ಅವರಿಗೆ ಸಲ್ಲುತ್ತೆ. ಅದು ಅವರ ಸೌಜನ್ಯ, ನಮ್ಮೆಲ್ಲರೂ ನೆನೆಸ್ಕೊಂಡ್ರು. ಅದು ನಿಜವಾಗ್ಲೂ ನನ್ನ ದೃಷ್ಟಿಯಲ್ಲಿ ಏಕ ವ್ಯಕ್ತಿಯ ಕನಸು, ಏಕ ವ್ಯಕ್ತಿಯ ಹೋರಾಟ, ಏಕ ವ್ಯಕ್ತಿಯ ಒಂದು ಸಮಗ್ರವಾದಂಥ ಕಲ್ಪನೆ. ಕಳೆದ ಎರಡು ವರ್ಷಗಳಿಂದ ನಾವು ದುಬೈನಲ್ಲಿ ಕನ್ನಡ ಸಮ್ಮೇಳನ ಮಾಡಿದ್ವಿ, ವಿಶ್ವ ಕನ್ನಡ ಹಬ್ಬವನ್ನು ಮಾಡಿದ್ವಿ. ಅಲ್ಲಿನ ಯಶಸ್ಸನ್ನು ಕಂಡು ಈ ಶಿವಕುಮಾರ್ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ಏನಾದರೂ ಚಿಂತನೆ ಮಾಡ್ತಾ ಇರ್ತಾರೆ. ಬಹುಶಃ ಇಂತಹ ಕನ್ನಡ ಮನಸ್ಸುಗಳು ನಮ್ಮ ನಾಡಿನಲ್ಲಿ ಸಾಕಷ್ಟು ಇದ್ದರೆ ಕನ್ನಡಕ್ಕೂ ಧಕ್ಕೆ ಇಲ್ಲ, ಕನ್ನಡದ ಅಸ್ಮಿತೆಗೂ ಧಕ್ಕೆ ಬರೋದಿಲ್ಲ.
ಮುಖ್ಯವಾಗಿ ಈ ಸಮ್ಮೇಳನದ ಒಂದು ಆಶಯ ಏನಾಗಿತ್ತು ಅಂದರೆ, ಕೆಳಸ್ತರದ ಜನರಲ್ಲಿನ ಪ್ರತಿಭೆಯನ್ನ ಆವಿಷ್ಕಾರಗೊಳಿಸುವಂತಹದ್ದು. ಗೆಳೆಯ ಶಿವಕುಮಾರು ತಂಡದವರು ದಾಂಡೇಲಿಯ ಒಂದು ಸಿದ್ದಿ ಜನಾಂಗದ ಒಂದು ಕುಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿನ ನೃತ್ಯ ಪ್ರತಿಭೆಯನ್ನು ಗುರುತಿಸ್ತಾರೆ. ಆ ಜನರಿಗೆ ತಮ್ಮದೇ ಆದ ಅಸ್ತಿತ್ವ, ಅಸ್ಮಿತೆ ಸಾಮಾಜಿಕ ದೃಷ್ಟಿಯಿಂದ ಇರೋದಿಲ್ಲ. ಅವರಿಗೆ ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ರೇಷನ್ ಕಾರ್ಡ್ ಇಲ್ಲ, ಇನ್ನು ವಿದೇಶ ಪ್ರವಾಸಕ್ಕೆ ಬೇಕಾದ ಪಾಸ್ಪೋರ್ಟು ಇಲ್ಲ. ಪಾಸ್ಪೋರ್ಟ್ ಇಲ್ಲ ಅಂದ್ರೆ ವೀಸಾನೂ ಇಲ್ಲ. ಅಂತಹ ಹತ್ತು ಜನರನ್ನ ಈತ ತನ್ನ ತಂಡವನ್ನ ಕಟ್ಟಿಕೊಂಡು ಆ ಊರಿಗೆ, ಹಳ್ಳಿಗೆ ಹೋಗಿ ಅವ್ರನ್ನೆಲ್ಲ ಕಲೆ ಹಾಕಿ ಅವರಲ್ಲಿನ ಪ್ರತಿಭೆಯ ಬಗ್ಗೆ ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸಿ ಅವರ ಪ್ರತಿಭೆಯನ್ನು ಹೊರತರಲಿಕ್ಕೆ, ಅದರಲ್ಲೂ ನಮ್ಮ ನಾಡಿನಲ್ಲಲ್ಲ, ಬೆಂಗಳೂರಿನಲ್ಲಲ್ಲ, ಮೈಸೂರಿನಲ್ಲಲ್ಲ, ಸಹಸ್ರ ಕಿಲೋಮೀಟರ್ ದೂರ ಇರತಕ್ಕಂಥ ಸಿಂಗಾರ ನಾಡಿನ ಸಿಂಗಪುರದಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಂತ ಧೀಮಂತ ಮಿತ್ರ ನನ್ನ ಶಿವಕುಮಾರ್. ಇವತ್ತು ಸಿಂಚನಾ ದೀಕ್ಷಿತ್ ಬಂದಿದ್ದಾರೆ, ಬಹಳ ದೊಡ್ಡ ದೊಡ್ಡ ಗಾಯಕಿ, ಆಕೆಗೆ ಸಾಕಷ್ಟು ಪ್ರಚಾರ ಇದೆ. ಅಂತಹವರನ್ನ ಒಂದು ಕಡೆ ಇಟ್ಟುಕೊಂಡು ಮತ್ತೊಂದು ಕಡೆ ಯಾರು ನಿರ್ಲಕ್ಷಿತ ಸಮುದಾಯದಿಂದ ಬಂದಿದ್ದಾರೆ, ಯಾರಲ್ಲಿ ಪ್ರತಿಭೆ ಇದೆ ಅವಕಾಶ ಇಲ್ಲ, ಯಾರಿಗೆ ನಿಜವಾದ ಅರ್ಥದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಅಸ್ಮಿತೆ ಇಲ್ಲ, ಅಂತಹವರ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ತಾನೇ ತನ್ನ ಸಹೋದರಿಯರು ಅಂತ ಭಾವಿಸಿ ಹತ್ತು ಜನರನ್ನ ಅವರಿಗೆ ಪ್ರಯಾಣ ವೆಚ್ಚ ಭರಿಸಿ, ಊಟ ವಸತಿಯನ್ನ ಭರಿಸಿ ಅವ್ರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಕನ್ನಡದ ಡಿಂಡಿಮ ಬಾರಿಸಿದಂತ ಗೆಳೆಯ ನನ್ನ ಶಿವಕುಮಾರ್. ಶಿವಕುಮಾರ್ ಅವರಿಗೆ ನಾನು ವೈಯಕ್ತಿಕವಾಗಿ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತೇನೆ. ಅವರಿಗೆ ನಾನು ನೀಡಿದ್ದು ಓನ್ಲಿ ಆತ್ಮವಿಶ್ವಾಸ. ಆಗಾಗ್ಗೆ ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೆ. ಯಾಕೆಂದ್ರೆ ಇಂತಹ ಕೆಲಸ ಮಾಡುವಾಗ ಬಹಳಷ್ಟು ಬಹಳಷ್ಟು ಜಾಗೃತಿ ಇರಬೇಕಾಗುತ್ತೆ. ನಮ್ಮ ಜನ ಹೇಗೆ ಅಂದ್ರೆ ತಾವು ಮಾಡೋದಿಲ್ಲ, ಮಾಡೋರ್ಗೂ ಬಿಡೋದಿಲ್ಲ. ಇವತ್ತಿನ ಜನ ಅದಕ್ಕೆ ಅಕ್ಕ ಮಹಾದೇವಿ ಆಗ್ಲೇ ಹೇಳಿದ್ಲು, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನರೆ ತೆರೆಗಳಿಗಂಜಿದೊಡೆಂತಯ್ಯ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಶಿವಕುಮಾರ್ ಕಣ್ಣಲ್ಲಿ ನೀರು ಬಂದಿದೆ.
ಆತನ ಅದೇ ಸಂದರ್ಭದಲ್ಲಿ ಸುಮಾರು ಆರು ತಿಂಗಳುಗಳ ಕಾಲ ಅವನಿಗೆ ಕಣ್ಣಿನ ನೋವಿತ್ತು. ಕಣ್ಣಿಗೆ ಒಂದು ರೀತಿಯ ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಬಂದು ಕಣ್ಣು ಕಾಣದೇ ಇರತಕ್ಕಂಥ ಸ್ಥಿತಿ ಕೆಲವು ದಿನ ಅವನು ಅನುಭವಿಸಿದ್ದಾನೆ. ಆದರೂ ಸಹ ಕನ್ನಡದ ಪ್ರೀತಿಯನ್ನು ಮರೆತಿಲ್ಲ. ಕನ್ನಡದ ಕಣ್ಣು ಅವನು ಯಾವಾಗಲೂ ಎಚ್ಚರಿಸ್ತಾ ಇತ್ತು. ಇದು ಅಭಿನಂದನೆಯ ವಿಷಯ, ನಾನು ಹೊಗಳಿಕೆಗೆ ಹೇಳ್ತಾ ಇಲ್ಲ. ಅವ್ರು ನೋಡಿದ್ದೇನೆ, ಅವರು ಯಾವ ನೇತ್ರಾಲಯಕ್ಕೆ ಹೋಗ್ತಾ ಇದ್ರು ಆ ನೇತ್ರಾಲಯದ ವೈದ್ಯರು ಹೇಳ್ತಾ ಇದ್ರು, ಸರ್ ಇದನ್ನ ಇನ್ಫೆಕ್ಷನ್ ಆಗಿದೆ, ಮನೇಲಿ ಕುಳಿತುಕೊಳ್ಳೋಕೆ ಹೇಳಿ, ಯಾಕೆ ಬರ್ತಾರೆ ಇವರು, it's a serious infection, it may cause totally permanently loss of vision ಅಂತ ಹೇಳ್ತಾ ಇದ್ರು. ಆದ್ರೆ ಈ ಮನುಷ್ಯಂಗೆ ನಾನು ಹೇಳ್ತಾ ಇದ್ದೆ, don't go out, ಹೊರಗಡೆ ಹೋಗಬೇಡಿ, ಮನೇಲಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಆಗ್ಲೂ ಸಹ ಚಿಂತನೆ ಮಾಡ್ತಾ ಇದು.